ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸ್ವಾಹ ಅರ್ಪಿಸ್ತಕ್ಕಂಥ ದಿನದ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತ. ಹಾಗೆ ನಮ್ಮ ಸ್ವಾಹ ಸ್ಟೋರ್ಸಲ್ಲಿ ಪ್ರತಿ ದಿವಸ ಹೇಳ್ತಾ ಬರ್ತಾ ಇದ್ದೇನೆ, ಗಣೇಶ ಚತುರ್ಥಿ ಹತ್ರ ಬಂತು, ನಿಮಗೆ ಬಾಗಿಣಕ್ಕೆ ಬೇಕಾಗಿರ್ತಕ್ಕಂಥ ಅನೇಕ ರೀತಿಯಾದಂಥ ಸಾಮಗ್ರಿಗಳು ಈ ನಮ್ಮ ಸ್ವಾಹ ಸ್ಟೋರಲ್ಲಿ ಸಿಗುತ್ತೆ. ಕೆಳಗಡೆ ಡಿಸ್ಕ್ರಿಪ್ಷನ್ಸ್ ಬಾಕ್ಸಲ್ಲಿ ಸ್ವಾಹ ಸ್ಟೋರ್ದ ಲಿಂಕ್ ಇದೆ, ಕೇವಲ ಕ್ಲಿಕ್ ಮಾಡಿ ನಿಮಗೆಲ್ಲ ಥರದ ಸ್ವಾಹದ ಒಂದು ಸ್ವಾದ ಸಿಗ್ತಕ್ಕಂಥದ್ದಿರುತ್ತೆ. ನಿಮಗೆ ಯಾವುದೇ ಗೌರಿ ಹಬ್ಬದ ಶು ಒಂದು ಶುಭಕ್ಕೆ, ಚತುರ್ಥಿ ಹಬ್ಬಕ್ಕೋಸ್ಕರ ಗಣೇಶ ಐಡಲ್ಸ್ ಎಲ್ಲ ಸಿಗ್ತಕ್ಕಂಥದ್ದಿರ್ತದೆ, ತಗೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಈ ದಿನ ಮಂಗಳವಾರ ಮೊದಲು ಪಂಚಾಂಗವನ್ನು ಪಠಣೆ ಮಾಡೋಣ, ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥದ್ದು. ಮುಖ್ಯವಾಗಿ ನನಗೆ ಹಲವಾರು ವಿಚಾರಗಳು, ಪರಸ್ತ್ರೀ ವ್ಯಾಮೋಹಗಳು ಕೆಲವೊಂದು ಮಹಿಳೆಯರು ಬರ್ತಲೇ ಇರ್ತಾರೆ. ಗುರುಗಳೇ, ನನ್ನ ಗಂಡ ಹೀಗೆ ಮಾಡ್ತಾ ಇದ್ದಾನೆ, ಗುರುಗಳೇ ಅನ್ಯತಃ ಈ ಥರ ಸಮಸ್ಯೆಗಳು ಬರ್ತಾ ಇದೆ, ಗುರುಗಳೇ ನನಗೆ ಸರಿಯಾದಂಥ ಒಂದು ಪ್ರೇರಣೆ ಅಂದರೆ ನನ್ನ ಪ್ರೀತಿ ಕೊಡ್ತಾ ಇಲ್ಲ, ಜೊತೆಗೆ ಗುರುಗಳೇ ನನ್ನನ್ನು ತುಂಬ ಇದನ್ನು ಮಾಡ್ತಾ ಇದ್ದಾರೆ. ಪರಸ್ತ್ರೀ ವ್ಯಾಮೋಹ, ಇದಕ್ಕೆ ಒಂದು ಪರಿಹಾರವಾಗಿ ಏನು ಮಾಡ್ಕೋಬಹುದು ಅದನ್ನು ನಾನು ತಿಳಿಸ್ಕೊಡ್ತೇನೆ. ಖಂಡಿತವಾಗಿ ವಿಡಿಯೋನ ಯಾರು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಈ ದಿನದ ಪಂಚಾಂಗವನ್ನು ಪಠಣೆ ಮಾಡಿ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಇವತ್ತಿನ ದಿನ ಏಕಾದಶಿ ತಿಥಿ ಇರತಕ್ಕಂಥದ್ದು, ಕೃಷ್ಣಪಕ್ಷ, ವಜ್ರಯೋಗ, ಬಾಳವ ಹಾಗೆ ಕವಳವ ಕರಣ ಇರ್ತಕ್ಕಂಥ ಸಮಯ. ಚಂದ್ರ ಆರಿದ್ರಾ ನಕ್ಷತ್ರ ಮಿಥುನ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಆರಿದ್ರಾ ನಕ್ಷತ್ರ ರಾಹುವಿನ ನಕ್ಷತ್ರ. ಈ ದಿನ ಹುಟ್ಟತಕ್ಕಂಥವರೆಲ್ಲ ಸಹಿತವಾಗಿ ರಾಹುದಶದಿಂದ ಜೀವನ ಪ್ರಾರಂಭ. ಮಿಥುನ ರಾಶಿ ಬರೆದಿಟ್ಕೊಳ್ಳಿ, ತುಂಬ ಸಂತ ಸುಲಭವಾಗಿ ಜ್ಯೋತಿಷ್ಯ ಕೊಳಸ್ ಹೇಳ್ತಾ ಇದ್ದೇನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೊಂದು ನಿಮಿಷದಿಂದ ಐದು ಗಂಟೆ ನಾಲ್ಕು ನಿಮಿಷದವರೆಗೂ. ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹದಿನಾರು ನಿಮಿಷದಿಂದ ಹತ್ತು ಗಂಟೆ ಐವತ್ತು ನಿಮಿಷದವರೆಗೂ. ಗುಳಿಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ಒಂದು ಗಂಟೆ ಐವತ್ತೇಳು ನಿಮಿಷದವರೆಗೂ. ಹಾಗೆ ಮೊದಲು ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಬೆಳಗ್ಗೆ ಎಂಟು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಆರು ಗಂಟೆ ನಲವತ್ನಾಲ್ಕು ನಿಮಿಷದಿಂದ ಬೆಳಗ್ಗೆ ಏಳು ಗಂಟೆ ಮೂವತ್ತಾರು ನಿಮಿಷದವರೆಗೂ. ಚಂದ್ರ ಆರಿದ್ರಾ ನಕ್ಷತ್ರ ಮಿಥುನ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಗುರುವೆಟ್ಟಿಗೆ ಗಜಕೇಸರಿ ಯೋಗ ಜೊತೆಗೆ ತೃತೀಯ ಭಾವದಲ್ಲಿ ನೋಡೋಣ. ಯೋಗಗಳು ನಾನು ನಿಮಗೆ ಭಾಳ ಸತಿ ಹೇಳ್ತಾ ಇರ್ತೇನೆ, ಯೋಗಗಳು ನಮ್ಮನ್ನು ಏನು ಒಂದು ಪ್ರಬಲವಾಗಿ ಮಾಡ್ತಕ್ಕಂಥ ವ್ಯಕ್ ತತ್ವಗಳಾಗ್ತದೆ. ಯೋಗದಿಂದ ನಿಮಗೆ ರಾಜಯೋಗ ಅಂತ ಕರಿತೀವಿ. ರಾಜಯೋಗ ಅಂದರೆ ನೀವು ಒಳ್ಳೆಯ ಸ್ಥಾನ, ಒಳ್ಳೆಯ ಹುದ್ದೆ, ರಾಜ ಒಂದು ತತ್ವ ಅಂತ ಅರ್ಥ ಆಗ್ತಲ್ಲ. ನಮ್ಮ ಕರ್ಮ ಫಲಕ್ಷೇತ್ರದ ಮೇಲೆ, ಕರ್ಮ ಫಲ ಒಂದು ಇದರದ ಮೇರೆಗೆ ಆಯಾ ಯೋಗಗಳ ಫಲಗಳು ನಿರ್ಣಯ ಆಗ್ತದೆ. ಯೋಗಗಳು ಸಾಧ್ಯವಾದಷ್ಟು ನಮಗೆ ಅರಿಷ್ಟಗಳನ್ನು ದೂರ ಮಾಡುತ್ತೆ, ಬೇರೆ ಏನು ಮಾಡಲಿಕ್ಕಿಲ್ಲ. ಗಜಕೇಸರಿ ಯೋಗ ಅಂದರೆ ಗಜ ಮತ್ತು ಕೇಸರಿ ಆ ಒಂದು ತತ್ವ. ಗಜ ಅಂದರೆ ಆನೆ, ಕೇಸರಿಯ ತತ್ವನೇ ಗಜ ಕೇಸರಿ ಯೋಗ, ಧೈರ್ಯ. ನೋಡೋಣ ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ನೋಡಿ, ಖಂಡಿತವಾಗಿ ಒಳ್ಳೆಯ ಸುದಿನದ ದಿನ ಮೇಷರಾಶಿಯವರಿಗೆ, ಲಾಭದ ದಿನ. ಸಂಚಾರದಿಂದ, ಮಾತುಕತೆಗಳಿಂದ, ಕಮಿಷನ್ ಆಧಾರದಿಂದ ಎಲ್ಲ ಕೂಡ ಮೇಷರಾಶಿಯವರಿಗೆ ಶುಭತ್ವದ ದಿನ. ವಿದ್ಯಾರ್ಥಿಗಳಿಗೆ ಶುಭದ ದಿನ. ತಮ್ಮ ತೋಳು ಬಲದ ಮೇಲೆಗೆ ಮಾಡ್ತಕ್ಕಂಥ ಕೆಲಸಗಳಲ್ಲಿ ಯಶಸ್ಸನ್ನು ತಾಳ್ತಕ್ಕಂಥ ದಿನ. ಧೈರ್ಯಂ ಸರ್ವತ್ವ ಸಾಧನಂ ಅಂತಕ್ಕಂಥ ಒಂದು ಸ್ಲೋಗನ್ ಮೂಲಕ ಮೇಷರಾಶಿಯವರಿಗೆ ಶುಭತ್ವವನ್ನು ಕೊಡ್ತದೆ. ಸ್ಪೋರ್ಟಿವ್ನೆಸ್ ಜಾಸ್ತಿ ಇರ್ತದೆ. ನಾನು ಹೇಳ್ತಕ್ಕಂಥದ್ದು ಶಿವನ ಧ್ಯಾನ, ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸ ಖಂಡಿತವಾಗಿ ನಿಮಗೆ ಶುಭವನ್ನು ಕೊಡುತ್ತೆ, ಒಳ್ಳೆಯದು ಕೂಡ ಆಗುತ್ತೆ. ಹಾಗೆ ವೃಷಭ ರಾಶಿಯವರೆಗೂ ಧನ ಯೋಗದ ಇರತಕ್ಕಂಥ ದಿನ. ವ್ಯಾಪಾರ ವಹಿವಾಟುಗಳಲ್ಲಿ ಶುಭತ್ವವನ್ನು ತೊಳ್ತೀರಾ. ಅಧಿಕಾರಕ್ಕೋಸ್ಕರ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಶತಕತ ಪ್ರಯತ್ನವನ್ನು ಮಾಡಿ ದುಡ್ಡು ಖರ್ಚಾದರೂ ಮಾಡಿ ಪರವಾಗಿಲ್ಲ ಅಂತಕ್ಕಂಥ ಒಂದು ಒಂದು ಸ್ಥಾನಮಾನವನ್ನು ಹಿಡಿಬೇಕು ಅಂತಕ್ಕಂಥದ್ದು ಇರ್ತದೆ. ನೀವು ಒಬ್ಬ ಟೀಮ್ ಲೀಡರ್ ಆಗಿದ್ದೀರಿ ಅಂತಕ್ಕಂಥವ್ರು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಒತ್ತಡವನ್ನು ಹಾಕ್ಲಿಕ್ಕೆ ಹೋಗ್ಬೇಡಿ ನಿಮ್ಮ ಟೀಮ್ನವ್ರಿಗೆ. ಬಟ್ ಅಫ್ಕೋರ್ಸ್ ಒಳ್ಳೆಯ ದಿನ, ಕುಟುಂಬವನ್ನು ಚೆನ್ನಾಗಿ ಒಂದು ಸಲುವತಕ್ಕಂಥ ದಿನ, ಅಂದರೆ ಅರ್ಥಾತ್ ಕಾಳಜಿಯನ್ನು ವಹಿಸ್ತಕ್ಕಂಥ ದಿನ. ಆದರೆ ಸ್ವಲ್ಪ ಮಟ್ಟಿಗೆ ಅಹಂ ಕಡಿಮೆ ಮಾಡಿಕೊಳ್ಳಿ. ವೃಷಭ ರಾಶಿಯವ್ರಿಗೆ ಟೀಮ್ ಲೀಡ್ ಅಂದರೆ ವರ್ಕರ್ಸ್ಗಳಿಗೋಸ್ಕರ ಸ್ವಲ್ಪ ಒತ್ತಡವನ್ನು ಕೊಡಲಿಕ್ಕೆ ಹೋಗ್ಬೇಡಿ. ವಿದ್ಯಾರ್ಥಿಗಳಿಗೂ ಶುಭತ್ವ ಇರ್ತಕ್ಕಂಥದ್ದು ಖಂಡಿತವಾಗಿ ಶುಭ ಇದೆ, ಒಳ್ಳೆಯದಾಗಲಿ. ಹಾಗೆ ಮಿಥುನ ರಾಶಿ ಗಜಕೇಸರಿ ಯೋಗವಿದ್ದರೂ ಸಹಿತ ಆರೋಗ್ಯದಲ್ಲಿ ಉತ್ತಮ. ಆದರೆ ವೈವಾಹಿಕ ಜೀವನ ಸ್ವಲ್ಪ ಕಾನ್ಫ್ಲಿಕ್ಟ್ ಇರ್ತದೆ. ಅಂದರೆ ಅರ್ಥಾತ್ ಸ್ವಲ್ಪ ಮಟ್ಟಿಗೆ ಕ್ಲಾಶಸ್ ಇರ್ತಕ್ಕಂಥದ್ದು, ಒಂಟಿತನ ಕಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಮೆಲಗಿ ತಾವು ಈ ದಿನ ಹಣಕಾಸಿನ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ತಮ್ಮ ಪ್ರಯತ್ನದ ಮೇರೆಗೆ ಹಣವನ್ನು ಗಳಿಸ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥದ್ದನ್ನು ಸೂಚಿಸುತ್ತೆ. ಆದರೆ ಯೋಗದ ಪರಿಣಾಮವಾಗಿ ಸ್ವಲ್ಪ ಮಟ್ಟಿಗೆ ಒಂದು will power ಜಾಸ್ತಿ ಇರ್ತದೆ.
ಮೆಲಗಿ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರತಕ್ಕಂಥ ದಿನ. ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಖಂಡಿತವಾಗಿ ನೀವು ಒಳ್ಳೆಯ ರಾಜಕೀಯ ವ್ಯಕ್ತಿಗಳಾಗಿ ಬೆಳೀತಕ್ಕಂಥ ಸಾಧ್ಯತೆಗಳು ಬರ್ತದೆ. ಅಧಿಕಾರ ಅಂದರೆ ಕ್ಷೇತ್ರದಲ್ಲಿ ಯಾವುದಾದ್ರೂ ಒಂದು ಅಧಿಕಾರದಲ್ಲಿರ್ತಕ್ಕಂಥವ್ರು, ಕೆಲಸದಲ್ಲಿರ್ತಕ್ಕಂಥವ್ರಿಗೆ ಖಂಡಿತ ಒಂದು ಧೈರ್ಯದಿಂದ ಎಲ್ಲವನ್ನ ಸಾಧಿಸ್ತಕ್ಕಂಥ ದಿನ ಕೂಡ. ಯಾರು ಮಿಥುನ ರಾಶಿಯಲ್ಲಿದ್ದೀರೋ ರಾಯರ ಕುರಿತು ಆರಾಧನೆಯನ್ನು ಮಾಡಿಕೊಳ್ಳಿ, ಇನ್ನಷ್ಟು ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯವರಿಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಿನ. ಧರ್ಮಕ್ಷೇತ್ರ ಅಂದರೆ ಧರ್ಮ ಒಂದು ನಡತೆಗಳು ಇವೆಲ್ಲದರಲ್ಲೂ ಹೆಚ್ಚಿನದಾಗಿ ಮಹತ್ವವನ್ನು ಕೊಡುತ್ತೆ. ದೈವತ್ವ ಇರತಕ್ಕಂಥ ದಿನ, ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥ ದಿನ. ಸ್ವಲ್ಪ ಈ ವಿದ್ಯಾರ್ಥಿ ವರ್ಗದವರಿಗೆ ಸ್ವಲ್ಪ ಹಿನ್ನಡೆ ಇರತಕ್ಕಂಥ ದಿನ, ಸೋಂಬೇರಿತನ ಕಾಡ್ತಕ್ಕಂಥ ದಿನ. ಸಾಧ್ಯವಾದಷ್ಟು ವಿದ್ಯಾರ್ಥಿಗಳಾಗಿರ್ತಕ್ಕಂಥವ್ರು ಗುರುವಿನ ನಾಮಸ್ಮರಣೆ, ಕಡಲೆಕಾಳಿನ ಫಲಹಾರವನ್ನು ಹಂಚ್ತಕ್ಕಂಥದ್ದು, ಹಳದಿ ಒಂದು ಸಿಹಿ ತಿಂಡಿಗಳನ್ನು ಹಂಚ್ತಕ್ಕಂಥ ಕೆಲಸವನ್ನು ಮಾಡಬೇಕು. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಧಾರ್ಮಿಕ ಒಂದು ಯಾತ್ರೆಗಳನ್ನು ಕೈಗೊಳ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಸಾಧ್ಯವಾದಷ್ಟು ಯಾರು ಕಟಕ ರಾಶಿಯಲ್ಲಿದ್ದೀರೋ ಗುರುವಿನ ಆರಾಧನೆ, ಮಂತ್ರಗಳು, ಗುರುವಿನ ಮಂತ್ರಗಳು ಇದು ನಮಗೆ ಸ್ವಲ್ಪ ಮಟ್ಟಿಗೆ ಶುಭತ್ವವನ್ನು ಕೊಡುತ್ತೆ. ಹಾಗೆ ಸಿಂಹರಾಶಿಯವ್ರಿಗೆ ಸಿಂಹರಾಶಿಯವ್ರಿಗೆ ಲಾಭದ ದಿನ. ಅತಿ ಲಾಭವನ್ನು ಎಕ್ಸ್ಪೆಕ್ಟ್ ಮಾಡಬೇಡಿ. ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ದಿನ. ಸಂತಾನದ ಯೋಗ ಭಾಗ್ಯ ಲಭ್ಯ ಇರತಕ್ಕಂಥ ದಿನ. ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಈ ಪ್ರೀತಿಸಿ ಮದುವೆ ಆಗ್ತಕ್ಕಂಥ ದಿನ. ಹಾಗೆ ಹಣಕಾಸು ವಹಿವಾಟುಗಳು ಇದ್ದಕ್ಕಿದ್ದಾಗೆ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥ ಸುದಿನ. ಆದರೆ ಮಾರಕರಾಗಿರೋದ್ರಿಂದ ಗುರು ಸಿಂಹರಾಶಿಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಅತಿ ಒಂದು ವ್ಯಾಮೋಹ, ಅತಿಯಾದಂಥ ಒಂದು ದುರ್ಬುದ್ಧಿಗಳನ್ನು ಬಿಡ್ತಕ್ಕಂಥದ್ದು ಭಾಳ. ದುರ್ಬುದ್ಧಿ ಮೀನ್ಸ್ ಅಂದ್ರೆ ಅದು ಅತಿ ಆಸೆ ಬೇಡ. ಇನ್ನು ಮಿಕ್ಕ ವಿಚಾರದಲ್ಲಿ ಗುಡ್ಡಿರ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದು ಕೂಡ ನಾವು ನೋಡೋದು. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಇರತಕ್ಕಂಥದ್ದು. ವೈವಾಹಿಕ ಜೀವನ ಸ್ವಲ್ಪ ಕಾನ್ಫ್ಲಿಕ್ಟ್ ಇರ್ತದೆ, ಆದರೆ ಕೆಲಸದಲ್ಲಿ ಉನ್ನತವಾಗಿರ್ತಕ್ಕಂಥ ಒಂದು ಸ್ಥಾನಮಾನ, ಹಾಗೆ ಹೆಸರು ಕೀರ್ತಿ ಪ್ರತಿಷ್ಠೆಗೋಸ್ಕರ ಹೋರಾಟ, ಲಾಭ, ವ್ಯಾವಹಾರಿಕವಾಗಿ ಲಾಭ ಬರ್ತಕ್ಕಂಥದ್ದು ಇರ್ತದೆ ಕೂಡ. ಮಕ್ಕಳೊಟ್ಟಿಗೇನ ಸಣ್ಣ ಪುಟ್ಟ ವ್ಯಾಜ್ಯಗಳು ಈ ದಿನ ತೋರಿಸ್ತಾ ಇದೆ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಸ್ವಲ್ಪ ಅಹಮಿಂದ ಕೂಡಿರ್ತಕ್ಕಂಥ ದಿನ. ಸರ್ಕಾರಿ ಕೆಲಸದಲ್ಲಿ ಯಶಸ್ಸನ್ನು ಸಾಧಿಸ್ತೀರಿ. ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿರ್ತಕ್ಕಂಥವ್ರು ಅಥವಾ ಭೂಮಿ ವಿಕ್ರಯದಲ್ಲಿರ್ತಕ್ಕಂಥವ್ರಿಗೂ ಶುಭತ್ವ ಇರ್ತಕ್ಕಂಥ ದಿನ. ಸಾಧ್ಯವಾದಷ್ಟು ನೀವು ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ, ಉತ್ತಮದ ದಿನ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಸಕಲ ಪ್ರಯತ್ನಗಳಿಂದ ಗೆಲುವು.
ಹೆಸರು ಕೀರ್ತಿ ಪ್ರತಿಷ್ಠೆಗೋಸ್ಕರ ತಾವು ಶ್ರಮವನ್ನು ಹಾಕ್ತೀರಿ. ಲೇಜಿನೆಸ್ ಕಡಿಮೆ ಮಾಡ್ಕೊಳ್ಳಿ. ಅಫ್ಕೋರ್ಸ್ ಒಳ್ಳೆಯ ದಿನವಾದರೂ ಲೇಜಿನೆಸ್ಸಿಂದ ಸ್ವಲ್ಪ ಸಮಸ್ಯೆ ಬರ್ತದೆ. ಹಿರಿಯರ ಸನ್ಮಾರ್ಗದ ಮೇರೆಗೆ, ಹಿರಿಯರ ಸಹಾಯದ ಮೇರೆಗೆ ತುಲಾರಾಶಿಯವರಿಗೆ ಒಂದು ಕಾರ್ಯವನ್ನು ನಡೆಸ್ತೀರ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದು. ವ್ಯಾಪಾರಸ್ಥರಿಗೆ ಸ್ವಲ್ಪ ನಷ್ಟವನ್ನು ಕಾಣ್ತಕ್ಕಂಥದ್ದಿದೆ. ಸ್ವಲ್ಪ ಅದರ ಬಗ್ಗೆ ತಾವು ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಬಂಡವಾಳ ಬೇಡ ಈ ದಿನ. ಜಸ್ಟ್ ಸಜೆಸ್ಟ್ ಮಾಡಿ ಮಾಡ್ತಕ್ಕಂಥ ಕೆಲಸಗಳು ಶುಭತ್ವವನ್ನು ತರ್ತದೆ. ತುಲಾರಾಶಿಯವರು ಸ್ವಲ್ಪ ಕುಜಶಾಂತಿಯನ್ನು ಮಾಡ್ಕೊಳ್ಳಿ ಈ ದಿನ. ತೊಗರಿ ಬೇಳೆಯನ್ನು ಇವತ್ತು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ತದೆ. ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಅಮೋಘವಾಗಿರ್ತಕ್ಕಂಥ ಲಾಭವನ್ನು ನೋಡ್ತಕ್ಕಂಥದ್ದು. ಈ ದಿನ ಹನ್ನೆರಡು ಮನಿ ಪ್ರಾಪ್ತಿಯಾಗ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಯಾರ್ಯಾರು ವೃಶ್ಚಿಕ ರಾಶಿಯಲ್ಲಿದ್ದೀರೋ ಸ್ವಲ್ಪ ಸಾಧ್ಯವಾದಷ್ಟು ದುಡುಕಿನ ನಿರ್ಧಾರಗಳನ್ನು ತಗೋಬೇಡಿ. ಸಾಧ್ಯವಾದಷ್ಟು ಸ್ನೇಹಿತರೊಟ್ಟಿಗೆ ವ್ಯಾಜ್ಯಗಳನ್ನು ತಪ್ಪಿಸಿ, ಮಕ್ಕಳೊಟ್ಟಿಗಿನ ವ್ಯಾಜ್ಯಗಳನ್ನು ತಪ್ಪಿಸಿ. ಮಕ್ಕಳ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಾಣ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮರೆತು ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಾಗೆ ಹಣಕಾಸು ವಹಿವಾಟುಗಳು ಚೆನ್ನಾಗಿರ್ತದೆ, ಒಂದ್ಸತಿ ಅಪ್ ಆ್ಯಂಡ್ ಡೌನ್ ಫ್ಲಕ್ಚುಯೇಟಿಂಗ್ ಇರತಕ್ಕಂಥ ದಿನ. ಸಾಧ್ಯವಾದರೆ ಗುರುವಿನ ನಾಮಸ್ಮರಣೆ, ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳು ಶುಭತ್ವವನ್ನು ಕೊಡ್ತದೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಶುಭತ್ವ, ಭಾಳ ಶುಭತ್ವ ಇರತಕ್ಕಂಥ ದಿನ. ವ್ಯಾಪಾರ ವಹಿವಾಟುಗಳು, ಹಾಗೆ ಕಂಕಣ ಯೋಗ ಭಾಗ್ಯ ಲಭ್ಯ ಇರತಕ್ಕಂಥ ದಿನ. ಎದುರಾಳಿಯನ್ನು ಖಂಡಿತ ತಾವು ಆದರದಿಂದ ಕಾಣ್ತಕ್ಕಂಥ ದಿನ. ಸಂಗಾತಿಯೊಟ್ಟಿಗಿನ ಉತ್ತಮ ಬಾಂಧವ್ಯತೆಯನ್ನು ಕಾಣ್ತಕ್ಕಂಥ ದಿನ. ಮನೆಯ ವಿಚಾರದಲ್ಲಿ, ಸೈಟ್ ಖರೀದಿ ವಿಚಾರದಲ್ಲಿ ಏಳಿಗೆಯನ್ನು ಸಾಧಿಸ್ತಕ್ಕಂಥ ದಿನ. ಧನುರಾಶಿಯಲ್ಲಿರ್ತಕ್ಕಂಥವ್ರು ಎದುರಾಳಿಯನ್ನು ಕುರಿತು ಚಿಂತನೆಗಳನ್ನು ಮಾಡ್ತಕ್ಕಂಥ ದಿನ, ಸಂಗಾತಿಯನ್ನು ಕುರಿತು ಚಿಂತನೆಗಳನ್ನು ಮಾಡ್ತಕ್ಕಂಥ ದಿನ, ಒಂದು ಬಾಂಡಿಂಗ್ ಬೆಳೀತಕ್ಕಂಥ ದಿನ ಸಹಿತವಾಗಿ ಆಗ್ತದೆ. ವಿದ್ಯಾರ್ಥಿಗಳಿಗೆ ಶುಭತ್ವ, ಗುರುವಿನ ದೃಷ್ಟಿ, ಆರೋಗ್ಯ ಎಲ್ಲ ವಿಚಾರದಲ್ಲೂ ಶುಭತ್ವ ಇದೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಕೆಲಸದ ವಿಚಾರವಾಗಿ ಏಳಿಗೆಯನ್ನು ಸಾಧಿಸ್ತೀರಿ. ಆರೋಗ್ಯ ಸ್ವಲ್ಪ ಎಚ್ಚರಿಕೆಯನ್ನು ನೋಡ್ಕೊಳ್ಳಿ. ವೈವಾಹಿಕ ಜೀವನ ಸ್ವಲ್ಪ ಎಚ್ಚರಿಕೆಯನ್ನು ನೋಡ್ಕೊಳ್ಳಿ. ಅನ್ನೆಸೆಸರಿಯಾಗಿ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಮಾಡ್ಕೋಬೇಡಿ. ಮಕರ ರಾಶಿಯವರಿಗೆ ಇದರ ಸಾಧಾರಣವಾಗಿರ್ತಕ್ಕಂಥ ಫಲ, ಬಟ್ ಒಂದು ಕೆಲಸದಲ್ಲಿ ಏಳಿಗೆ ಅಂತೂ ಸಿಗ್ತದೆ. ಸಾಲಗಾರರ ಸ್ವಲ್ಪ ಕಿರುಕುಳ ಇರ್ತಕ್ಕಂಥ ದಿನ. ನೀವು ಸಹ ಗುರುವಿನ ನಾಮಸ್ಮರಣೆ, ಗುರು ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಒಂದು ಸ್ವಲ್ಪ ಮಟ್ಟಿಗೆ ಶುಭತ್ವವನ್ನು ಕೊಡ್ತದೆ. kumbha rashi, ಕುಂಭರಾಶಿಯವರಿಗೆ ಪ್ರೀತಿಯ ವಿಚಾರದಲ್ಲಿ, ಟ್ರೇಡಿಂಗ್ ವಿಚಾರದಲ್ಲಿ, ಮಕ್ಕಳ ವಿಚಾರದಲ್ಲಿ ಗೆಲುವು ಸಾಧ್ಯತೆ.
ತಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ತಕ್ಕಂಥ ದಿನ. ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಕೇವಲ ನಾಲೆಡ್ಜನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸದಲ್ಲಿ ಯಶಸ್ಸನ್ನು ಕಾಣ್ತೀರಿ. ಖಂಡಿತವಾಗಿ ಅದ್ಭುತವಾಗಿರ್ತಕ್ಕಂಥ ದಿನ. ಎಲ್ಲ ಕ್ಷೇತ್ರ ಫಲದವ್ರಿಗೂ ಉತ್ತಮವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ, ಒಳ್ಳೆಯದಾಗುತ್ತೆ. ಹಾಗೆ meena rashi ಯವರಿಗೆ ಖಂಡಿತ ಮನೆಯ ಹಾಗೆ ಮನೆತನದ ವಿಚಾರಗಳನ್ನು ತಾವು ಚಿಂತನೆಗಳನ್ನು ಮಾಡ್ತೀರಿ. ಸದೃಢವಾಗಿರ್ತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥದ್ದು, ನಿರ್ಧಾರಗಳಿಂದ ಶುಭತ್ವವನ್ನು ತಗೊಳ್ತಕ್ಕಂಥದ್ದು, ವಿದ್ಯಾರ್ಥಿಗಳಿಗೆ ಹೊಸ ವಿಚಾರದಲ್ಲಿ ಏಳಿಗೆ, ಒಂದು ಸ್ಥಾನದಲ್ಲಿ ಭದ್ರತೆ ಸಿಗ್ತಕ್ಕಂಥದ್ದು, ಜೊತೆಗೆ ನೆಮ್ಮದಿಯ ವಾತಾವರಣವನ್ನು ಕಾಣ್ತಕ್ಕಂಥ ದಿನ ಮೀನರಾಶಿಯವರಿಗೆ. ಸಾಧ್ಯವಾದಷ್ಟು ರಾಹುಶಾಂತಿಯನ್ನು ಮಾಡ್ಕೊಳ್ಳಿ, ಕರಿ ಉದ್ದಿನ ಕಾಳನ್ನು ದಾನ ಕೊಡಿ, ಹಾಗೆ ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭತ್ವಾಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಪರಸ್ತ್ರೀ ವ್ಯಾಮೋಹದಿಂದ ನಮ್ಮ ಮನೆಯ ಹೆಣ್ಣು ಮಕ್ಕಳು ಬಾಳುತ್ತಾ ಇದ್ದಾರೆ. ಏನು ಮಾಡೋದು ಗುರುಗಳೇ? ನೋಡಿ, ಪರಸ್ತ್ರೀ ವ್ಯಾಮೋಹಕ್ಕೆ ನಾನಾ ರೀತಿಯಾದಂಥ ಕಾರಣಗಳಿರುತ್ತೆ. ಡಿಫಾಲ್ಟ್ಸ್ ಆಫ್ ಜಾತಕ, ಸ್ತ್ರೀ ದೋಷ ಆಗಿರ್ಬೋದು, ಶುಕ್ರನ ಮನೆಯಲ್ಲಿ ಕುಜ, ಕುಜನ ಮನೆಯಲ್ಲಿ ಶುಕ್ರ, ಸಪ್ತಮ ಸ್ಥಾನದ ಜೊತೆಗೆ ಅಷ್ಟಮ ಸ್ಥಾನದ ಒಂದು ಹೊಂದಾಣಿಕೆ, ದ್ವಾದಶ ದಾನದ ಹೊಂದಾಣಿಕೆ, ಇವೆಲ್ಲ ಏನು ಮಾಡ್ತದೆ? ಸ್ವಲ್ಪ ಮಟ್ಟಿಗೆ ಪರಸ್ತ್ರೀ ವ್ಯಾಮೋಹಗಳನ್ನು ಕೊಡ್ತದೆ. ನವಾಂಶ ಕುಂಡಲಿಯಲ್ಲಿ ದ್ವಿಸ್ವಭಾವ ರಾಶಿಗಳಿದ್ದಾಗ, ಲಗ್ನದಿಂದ ದ್ವಿಸ್ವಭಾವ ರಾಶಿಗಳಿದ್ದಾಗ ಪರಸ್ತ್ರೀ ವ್ಯಾಮೋಹಗಳಿರ್ತಕ್ಕಂಥದ್ದು ಇರ್ತದೆ. ಬುಧನ ಸಂಗಮವಿದ್ದಾಗ ಪರಸ್ತ್ರೀ ವ್ಯಾಮೋಹಗಳಿರ್ತಕ್ಕಂಥದ್ದು ಇರ್ತದೆ. ಇದಕ್ಕೆ ಏನು ಮಾಡೋದು ಗುರುಗಳೇ? It's a very difficult task it's a very difficult task. ಇದಕ್ಕೆಲ್ಲ ಏನು ಮಾಡ್ಕೊಳ್ತಕ್ಕಂಥದ್ದು? ಸರಳವಾಗಿರ್ತಕ್ಕಂಥ ವಿಧಾನ ದುರ್ಗಾ ಮಂತ್ರಗಳು, ದುರ್ಗಾರಾಧನೆ, ಬಗಳಾಮುಖಿಯ ಆರಾಧನೆ, ಬಗಳಾಮುಖಿಯ ತಾಯಿಯ ಆರಾಧನೆಯನ್ನು ಮಾಡ್ಕೋಬೇಕು. ಈ ಮಂತ್ರವನ್ನು ಹೇಳಬೇಕು. ಕೊರಳಲ್ಲಿ ಆ ತಾಯಿಯ ಒಂದು ಪೆಂಡೆಂಟನ್ನು ಹಾಕೋಬೇಕು. ಓಂ ರೀಂ ಬಗಲಾಮುಖಿ ಸರ್ವದುಷ್ಟಾನಾಂ ವಾಚಂ ಮುಖಂ ಪದಂ ಸ್ತಂಭಯ ಜಿಹ್ವಾಂ ಕೀಲಯ ದುಷ್ಟಬುದ್ಧಿ ವಿನಾಶಾಯ ರೀಂ ಓಂ ಸ್ವಾಹ. ಈ ಮಂತ್ರ ನಿಮಗೆ ಅಫ್ಕೋರ್ಸ್ ಸ್ವಲ್ಪ ಮಟ್ಟಿಗೆ ಅಡೆತ ಅಂದರೆ ಆ ಥರದ ಒಂದು ವ್ಯಾಮೋಹಗಳನ್ನು ಕಡಿಮೆ ಮಾಡುತ್ತೆ, ಶುಭತ್ವಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.